ಯಾಕಂದರೆ ಒಂದೂವರೆ ತಿಂಗಳಿಂದ ಎರಡು ತಿಂಗಳಾಗಿದೆ ನಮ್ಮ ರೈತರು ಅವ್ರ ಅಕ್ಕತಂಗಿಗಳನ್ನ ಕರ್ಕೊಂಡೋಗಿ ಅಲ್ಲಿ ಸಹಿ ಮಾಡಿಸಿ ಬಂದು ಎರಡು ತಿಂಗಳಾದರೂ ಕೂಡ ಸರ್ಕಾರದಿಂದ ಈಗೂ ಹಣ ಬಿಡುಗಡೆ ಆಗಲಿಲ್ಲ. ಆದರೆ ಆ ರೈತರ ಬಾಳು ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ನಾವೆಲ್ಲ ಸೈನ್ ಹಾಕ್ಕೊಟ್ಟು ಬಂದ್ವಿ, ನಮ್ಮ ಅಣ್ಣ ದುಡ್ಡು ತೊಗೊಂಡು ನಮಗೆ ಮೋಸ ಮಾಡಿದ್ದಾನೆ ಅನ್ನುವಂಥ ಒಂದು ಸ್ಥಿತಿಗೆ ಅವರು ತಲುಪಿ ಕೇಸ್ಗಳನ್ನ ಹಾಕುವಷ್ಟು ಒಂದು ಮಟ್ಟಕ್ಕೆ ಹೋಗಿದೆ. ಈ ಒಂದು ರೀತಿಯಲ್ಲಿ ಈ ನಮ್ಮ ಸರ್ಕಾರ ಹಣ ಇಲ್ಲ, ರೈತರಿಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಆದರೂ ಪದೇ ಪದೇ ಅಕ್ವೈರು ಅಕ್ವೈರು ಅಕ್ವೈರು, ಯಾರು ಕೊಡೋದಕ್ಕೆ ಈ ಭೂಮಿ ಅನ್ನೋದು ನಮಗೆ ಗೊತ್ತಿಲ್ಲ. ಈ ಒಂದು ಏನು ಇದೆ, ಒಂದ್ಸರಿ ಹಣ ಬಿಡುಗಡೆ ಮಾಡ್ತಾರೆ ಜಮೀನಿಗೆ, ಇನ್ನೊಂದ್ಸರಿ ಹಣ ಬಿಡುಗಡೆ ಮಾಡೋಕ್ಕೆ ಮತ್ತೆ ನಾವು ಅಲಿಬೇಕು ಗಿಡಕ್ಕೆ, ಇನ್ನೊಂದ್ಸಲಿ ಹಣ ಬಿಡುಗಡೆ ಮಾಡೋಕ್ಕೆ ನಾವು ಅಲಿಬೇಕು ಬೋರ್ಗೆ. ಒಂದೇ ಸರಿ ಯಾವುದೇ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ನಿಮ್ಮ ಎದುರುಗಡೆ ಎಲ್ಲ ಬಂದಾಗ ಹೇಳೋದು, ನಮ್ಮ ಜಿಲ್ಲಾಧಿಕಾರಿಗಳ ಮುಂದೆಯಿಂದ ಹಿಡಿದು ಎಲ್ಲ ಅಧಿಕಾರಿಗಳ ಎದುರುಗಡೆ ಹೇಳ್ತಾರೆ, ನೀವೇನು ಕೊಡಬೇಡಿ, ಏನು ಅಲ್ಪ ಸ್ವಲ್ಪ ಕೊಡಿ, ಏನು ಡಾಕ್ ದಾಖಲಾತಿನ ಮಿಕ್ಕಿದೆಲ್ಲ ದಾಖಲಾತಿ ನಾವೇ ಪಡಿತೀನಿ ಅಂತ ಹೇಳ್ತಾರೆ. ದಾಖಲಾತಿ ಎಲ್ಲ ತೊಗೊಂಡೋಗಿ ಒತ್ಸ್ಕೊಂಡೋಗಿ ಕೊಟ್ಟರು ಮೂರು ಹಂತವಾಗಿ ಮಾಡ್ತಾರೆ ಪರಿಗಣನೆ. ಫಸ್ಟು ಅದು ನಿಲ್ಲಬೇಕು. ಮೊದಲನೇದಾಗಿ ಈಗೇನು ಸರ್ಕಾರ ಎಲ್ಲ ದುಡ್ಡುಗಳನ್ನು ಸೈನ್ಗಳು ಹಾಕ್ಸ್ಕೊಂಡಿದ್ದಾರೆ, ಸೈನ್ಗಳು ಹಾಕ್ಸ್ಕೊಂಡಿರೋರಿಗೆ ಈ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರಿಗೆ ದುಡ್ಡುಗಳನ್ನ ಬಿಡುಗಡೆ ಮಾಡಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ನಾವು ಮಾನ್ಯ ನಮ್ಮ ಸಂಸದರು, ವಿರೋಧ ಪಕ್ಷದ ರಾಜ್ಯಾಧ್ಯಕ್ಷರು, ಜೆ ಡಿ ಎಸ್ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರು, ಎಚ್ ಕೆ ಪಾಟೀಲ್ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಕೂಡ, ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ರಿಗೂ ಕೂಡ ಮನವಿ ಪತ್ರಗಳನ್ನು ಸಲ್ಲಿಸಿದ್ವಿ, ನಮಗೆ ಬೆಲೆ ಸಾಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಆ ಸಮಯದಲ್ಲಿ ಅವರೊಂದು ಭರವಸೆಯನ್ನು ನಮಗೆ ಕೊಟ್ಟಿದ್ರು, ನೀವು ಹಣ ಪಡೀರಿ. ಹಿಂದೆ ನಮ್ಮ ಪಕ್ಕದ ಗ್ರಾಮ ಬೈರ್ದೇನಹಳ್ಳಿನಲ್ಲಿ ಹಣ ಪಡೆದಿದ್ದಾದ ಮೇಲೆ ಹತ್ತು ಲಕ್ಷ ರೂಪಾಯಿ ಹಣವನ್ನು ಎಕ್ಸಸ್ ಮಾಡಿಕೊಟ್ರು ಅವ್ರಿಗೆ. ನೀವು ತಗೊಂತಾ ಇರಿ, ನಾವು ಸರ್ಕಾರ ಜೊತೆಯಲ್ಲಿ ಮಾತಾಡಿ ನಿಮಗೆ ಹಣವನ್ನು ನಾವು ಮಾಡ್ತೀವಿ, ನಮಗೂ ಜ್ಞಾನ ಇದೆ, ಅರಿವಿದೆ, ನಿಮ್ಮದು ನ್ಯಾಷನಲ್ ಹೈವೇಗಿದೆ, ಹೊಂದ್ಕೊಂಡಂಗಿರೋ ಭೂಮಿಗಳು, ಹಾಗಾಗಿ ಬೆಲೆ ಸಾಕಾಗ್ತಾ ಇಲ್ಲ, ಆದರೆ ಇವತ್ತಿನ ಮಟ್ಟಿಗೆ ನಮಗೆ ಇದೇ ಇದೆ, ನಾವು ಸರ್ಕಾರದ ಲೆವೆಲಲ್ಲಿ ಮಾತಾಡಿ ಕೊಡ್ತೀನಿ ಅಂದರು. ಆದರೆ ಇದುವರೆಗೂ ಅದ್ರ ಬಗ್ಗೆ ಒಂದು ಚಕಾರ ಇತ್ತಿಲ್ಲ. ನಮ್ಮಿಂದ ಏನು ಆದ್ನಣ್ಣ ಹೊಸಳ್ಳಿ, ಕೊನಘಟ್ಟ, ನಾಗದೇನಹಳ್ಳಿ ಭೂಮಿಗಳನ್ನು ಪಡೆದಿದ್ದಾರೆ. ಅಲ್ಲಿಂದ ಒಳಕ ಐದು ಕಿಲೋಮೀಟರ್ ಒಳಗಡೆ ಇರೋ ಭೂಮಿಗೆ ಇವತ್ತು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಗಂಟ ಸರ್ಕಾರ ಘೋಷಣೆ ಮಾಡಿದೆ. ಇನ್ನೂ ಅದು ಅಂತ ಫೈನಲ್ ಆಗಲಿಲ್ಲ. ನಮಗೆ ಮುಖ್ಯ ರಸ್ತೆಯಲ್ಲಿರೋ ಭೂಮಿಗೆ ಒಂದು ಅರವತ್ತು, ಒಂದು ಎಪ್ಪತ್ತು, ಒಂದು ಎಂಬತ್ತು ನ್ಯಾಷನಲ್ ಹೈವೇಗೆ ಹೊಂದ್ಕೊಂಡಂಥ ಒಂದು ಭೂಮಿಗೆ. ಈ ತಾರತಮ್ಯ ಇದುವರೆಗೂ ಕೂಡ ಅಧಿಕಾರಿಗಳು ಕೇಳ್ತಾನೆ ಇದ್ದೀವಿ. ಹೋದಾಗೆಲ್ಲ ನಮ್ಮದು ಏನು ಸ್ವಾಮಿ ಏನೋ ಹಾಕ್ಕೊಡ್ತೀನಿ ಅಂದರೆ ಏನೂ ಹಾಕ್ಕೊಡ್ಲಿಲ್ಲ, ನೀವು ಸರ್ಕಾರ ಜೊತೆನಲ್ಲಿ ಮಾತಾಡಿಲ್ಲ, ಸ್ಪಂದನೆ ಇಲ್ಲ. ಇದೀಗೆ ಮುಂದುವರೆದ್ರೆ ಇನ್ನು ನಾವು ರೈತರು ಈಗ ಏನಲ್ಲಿ ನೀವು ಹಾಕ್ಕೊಡ್ತಾ ಇದ್ದೀರಾ ಪಕ್ಕದ ಗ್ರಾಮಕ್ಕೆ, ಆ ಆ ಮಾನದಂಡ ನಮ್ಗೆ ಅನುಸರಿಸ್ಬಿಡಿ, ನಾವಿನ್ನೇನು ನಮ್ಮನ್ನು ಕೇಳ್ತಾ ಇಲ್ಲ. ಆ ಏನು ಮಾನದಂಡ ಇದೆ ಇವತ್ತಿನ ಅಲ್ಲಿ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಏನಿದೆ, ನಿಮ್ಮ ಎಸ್ ಆರ್ ವ್ಯಾಲ್ಯೂಯೇಷನ್ನು ಕ್ರಯಪತ್ರಗಳ ಆಧಾರದ ಮೇಲೆ ಏನು ಮಾಡ್ತಾ ಇದ್ದೀರಾ, ಆ ಮಾನದಂಡನ ಮಾಡ್ತೀನಿ ಅಂತೇಳಿ ನೀವು ಮಾತು ಕೊಟ್ಟಿದ್ದೀರಾ. ಹಾಗಾಗಿ ಅಧಿಕಾರಿಗಳು ಈ ಕೂಡಲೇ ಸರ್ಕಾರ ಜೊತೆಯಲ್ಲಿ ಮಾತಾಡ್ತಿರೋ, ನೀವು ನೀವು ಅಧಿಕಾರಿಗಳೇ ಒಂದು ಮೀಟಿಂಗ್ ಮಾಡ್ತಿರೋ, ಅದನ್ನು ಜಾರಿಗೆ ತರಬೇಕು ಈ ಕೂಡಲೇ.
ಮೂರನೇ ಪಾಯಿಂಟು, ಏನೀಗ ನೀವು ಭೂಮಿಯನ್ನು ಮತ್ತೆ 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 ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಕಸ್ಬಾ ಹೋಬಳಿನಲ್ಲಿ ಇನ್ನು ಮುಂದೆ ಯಾವುದೇ ಒಂದು ಇಂಚು ಭೂಮಿಯನ್ನು ನೀವು ಪಡೆಯಬಾರ್ದು. ಇದರಲ್ಲಿ ಮೊದಲನೇ ಆಗ್ರಹ ನಮ್ಮದು. ಯಾಕಂದರೆ ಈಗ ಆಲ್ರೆಡಿ ಪಟ್ಟಣ ಪಂಚಾಯತಿ ಹೊಂದ್ಕೊಂಡಂಗೆ ಜಿಲ್ಲಾಧಿಕಾರಿ ಕಚೇರಿ, ಯೂನಿವರ್ಸಿಟಿಗಳು ಈ ಎಲ್ಲ ಇದ್ರೂ ಕೂಡ ನೀವು ಇಲ್ಲಿರೋ ಫಲವತ್ತಾದ ಭೂಮಿಯನ್ನು ಕಿತ್ತು ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ. ಈಗ ಉದಾಹರಣೆಗೆ ನೀವೇನು ಒಂಬ ಸಾವಿರಾರು ಎಕರೆ ಭೂಮಿಯನ್ನು ಪಡೆದಿದ್ದೀರಾ, ಆ ಸಾವಿರಾರು ಎಕರೆ ಭೂಮಿಯಲ್ಲಿ ಪಾಸ್ಕಾನ್ ಅನ್ನೋ ಒಂದು ಕಂಪನಿ ಕೆಲಸ ಸ್ಟಾರ್ಟ್ ಮಾಡಿದೆ ಹೊರತು ಬೇರೆ ಯಾರೂ ಮಾಡಲಿಲ್ಲ. ಎಲ್ಲರೂ ಹಣ ಮಾಡ್ಕೊಳ್ಳೋದಕ್ಕೆ ನಿಮ್ಮ ನಿಮ್ಮ ನಮ್ಮ ಅನಿಸಿಕೆ, ನಿಮ್ಮ ನಿಮ್ಮ ಸಂಬಂಧಿಕರಿಗೆ ಯಾವುದೋ ಒಂದು ಕಂಪನಿ ಹೆಸರಿನಲ್ಲಿ ಭೂಮಿಯನ್ನು ಕೊಟ್ಟು ಎರಡು ವರ್ಷ ಬಿಟ್ಟು ಮಾರಾಟ ಮಾಡೋದಕ್ಕೆ ಹುನ್ನಾರ ನೀವು ಮಾಡ್ಕೊಂಡಿದ್ದೀರಾ ಅನ್ನೋದು ನಮ್ಮ ನೇರ ಆರೋಪ. ಇದು ನನ್ನದೇ ಅಲ್ಲ, ನಮ್ಮ ಎಲ್ಲ ರೈತರದ್ದು ನಡೀತಾ ಇರೋದು ಕೂಡ ವಾಸ್ತವಾಂಶದಲ್ಲಿ ಹಾಗೆ ಅನಿಸ್ತಾ ಇದೆ. ಈಗ ನಿಮಗೂ ಎಲ್ಲ ಗೊತ್ತಿರ್ಬೋದು, ನಮ್ಮ ಬಾಷ್ಟಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಎಷ್ಟು ವರ್ಷ ಆಗಿದೆ. ಓಬ್ದನಹಳ್ಳಿ ಕೈಗಾರಿಕಾ ಪ್ರದೇಶ ಎರಡನೇ ಹಂತ, ಹದಿನಾರನೇ ಹೊಸಳ್ಳಿ, ಈಗೂ ಫ್ಯಾಕ್ಟ್ರಿಗಳಾಗಲಿಲ್ಲ. ಈ ಎರಡು ವರ್ಷ ನಮ್ಮಿಂದ ಭೂಮಿಯನ್ನು ಪಡೆದ ಮೇಲೆ ಅಥವಾ ಒಬ್ಬ ವ್ಯಕ್ತಿಗೆ ಭೂಮಿ ಅಲರ್ಟ್ ಆದ ಮೇಲೆ ಎರಡು ವರ್ಷ ಕೆಲಸ ಮಾಡಲಿಲ್ಲ ಅಂದರೆ ಅವನು ಉದ್ಯೋಗ ಕೊಡ್ತೀನಿ ಅಂತೇಳಿ ಕೆಲಸ ಹತ್ತಾರು ಜನ ಮಕ್ಕಳಿಗೆ ಉದ್ಯೋಗ ಕೊಡ್ತೀನಿ, ತಾಯಿ ತಂದೆ ಸಾಕೋದಕ್ಕೆ ಸಮಾಜದ ಏಳಿಗೆ ಇದರಲ್ಲಿದೆ, ಆ ಮಕ್ಕಳು ತಾಯಿ ತಂದೆಯನ್ನು ಸಾಕ್ಬೋದು ಅನ್ನುವಂಥ ಒಂದು ಉದ್ದೇಶದಲ್ಲಿ ನೀವು ಭೂಮಿಯನ್ನು ಅಕ್ವೈರ್ ಮಾಡಿ ಕಂಪ್ನಿಗಳು ಕೊಡ್ತೀರಾ ಉದ್ಯೋಗ ಸೃಷ್ಟಿಗೆ. ಆ ಉದ್ಯೋಗನೇ ಅವರು ಸೃಷ್ಟಿ ಮಾಡ್ತಾ ಇಲ್ಲ. ಎರಡು ವರ್ಷ ಸತತವಾಗಿ ಆ ಭೂಮಿ ಡ್ರೈಲ್ಯಾಂಡ್ ಆಗಿ ಉಳ್ಕೊಂಡಾಗ ಆ ಭೂಮಿ ಯಾವ ವ್ಯಕ್ತಿಯದ್ದು ಆ ವ್ಯಕ್ತಿಗೆ ಹಿಂದಕ್ಕೆ ರಿಟರ್ನ್ ಕೊಡಬೇಕು. ಇದು ಇನ್ನೊಂದು ಆಗ್ರಹ. ಮುಖ್ಯವಾಗಿ ಇದು ನಡೀಲೇಬೇಕು. ಯಾಕಂದ್ರೆ ನಮ್ಮ ರೈತರಿಗೊಂದು ಕಾನೂನು, ನಿಮ್ಗೊಂದು ಕಾನೂನು ಅನ್ನೋದು ಬೇಡ. ನೀವು ಆಡಳಿತ ನಡೆಸ್ತಾ ಇರ್ತೀರಾ, ನಿಮ್ಗೆ ಇಷ್ಟ ಬಂದ ಒಂದೊಂದು ಕಾನೂನನ್ನು ಮಾಡ್ಕೊಂಡು ಹೋಗೋದು ಸರಿ ಇಲ್ಲ. ಇನ್ನೊಂದು ಏನಪ್ಪ ಅಂದರೆ, ಎರಡು ಸಾವಿರದ ಏಳು ಎರಡು ಸಾವಿರದ ಹದಿಮೂರರಲ್ಲಿ ಇದೇ ನಮ್ಮ ಕೈಗಾರಿಕಾ ಸಚಿವರೇನೆ ಯಾವುದೇ ರೀತಿಯಲ್ಲಿ ತೋಟ ಇರುವಂಥ ಭೂಮಿಯನ್ನು ಅಕ್ವೈರ್ ಮಾಡಲ್ಲ ಅಂತೇಳಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದೀರಾ. ಗೆಜೆಟ್ ನೋಟಿಫಿಕೇಶನ್ನ ಮುರಿದು ನೀವು ಇವತ್ತು ಮಾಡ್ತಾ ಇದ್ದೀರಾ, ರೈತರನ್ನ ಸುಮ್ಮನೆ ಕೋರ್ಟ್ಗಳಿಗೆ ಅಲಿಸ್ತಾ ಇದ್ದೀರಾ. ಕೋರ್ಟ್ಗಳಿಂದ ಆದೇಶಗಳನ್ನು ಪಡ್ಕೊಂಬಂದ್ರು ಕೂಡ ಆ ಭೂಮಿಗಳನ್ನು ನೀವು ರಿಮೂವ್ ಮಾಡ್ತಾ ಇಲ್ಲ. ಇನ್ನು ನ್ಯಾಯಾಲಯದ ಆದೇಶ ಇದ್ರೂ ಕೂಡ ಅದನ್ನೊಂದು ಮೀಟಿಂಗಲ್ಲಿಟ್ಟು ಒಬ್ಬ ರೈತ ದೇಶಕ್ಕೆ ಅನ್ನ ಕೊಡೋನಿಗೆ ಏನೋ ಕಷ್ಟಪಟ್ಟು ಅವನು ನ್ಯಾಯಾಲಯಕ್ಕೆ ಹೋಗಿ ಉಳಿಸ್ಕೊಂಡ್ ಬಂದಿದ್ದಾನೆ, ನ್ಯಾಯಾಲಯ ಒಂದು ಪರಿಶೀಲನೆ ಪರಿಶೀಲನೆ ಮಾಡಿ ಅಂತ ಹೇಳಿದೆ, ಅದನ್ನು ಪರಿಶೀಲನೆ ಮಾಡಿ ಆ ರೈತನಿಗೆ, ನೊಂದಿರೋ ರೈತನಿಗೆ ಒಂದು ನ್ಯಾಯ ಕೊಡೋಣ, ನಾವು ಹಿಂದೆ ರೈತರಾಗಿದ್ವಿ, ಎಲ್ಲ ಹೀಗೆ ಹೋದ್ರೆ ಏನು ಅನ್ನೋದನ್ನ ಗಮನದಲ್ಲಿಟ್ಕೊಂಡಿಲ್ಲ. ಅದ್ರ ಬಗ್ಗೆ ಸರ್ಕಾರ ಈ ಕೂಡಲೇ ಯಾವುದೇ ಸರ್ಕಾರ ಅಥವಾ ನ್ಯಾಯಾಲಯನೇ ಮಧ್ಯಪ್ರವೇಶ ಮಾಡಬೇಕು ಅಂತ ಕೇಳ್ಕೊಂತೀನಿ. ಈಗ ಸುಮೋಟೋ ಪ್ರಕರಣ ದಾಖಲು ಮಾಡಿಕೊಂಡು ಹಲವಾರು ಪ್ರಕರಣಗಳು ಹತ್ತಾರು ವರ್ಷಗಳು ನಡೆದು ಹತ್ತಾರು ವರ್ಷ ಡೈರೆಕ್ಷನ್ ಕೊಟ್ಟರೂ ಕೂಡ ಇಲ್ಲಿಂದ ಯಾವುದೇ ಒಂದು ಪ್ರೊಸೆಸಿಂಗ್ ನೆಕ್ಸ್ಟ್ ಪ್ರೊಸೆಸಿಂಗ್ ನಡೀಲಿಲ್ಲ, ರೈತನಿಗೆ ಆ ಭೂಮಿ ಉಳಿಲಿಲ್ಲ. ಹಲವಾರು ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಗಂಟ ಹೋಗಿದೆ. ಇಲ್ಲ ಹಿಂಪಡೆದು ಬಿಡಿ, ಅದು ನಾವು ಫಲವತ್ತಾದ ಭೂಮಿಯನ್ನು ಪಡಿತೀವಿ ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ನಮ್ಮ ಸಚಿವರು, ಕೈಗಾರಿಕಾ ಸಚಿವರು ಆಗಲೂ ಇವರೇನೆ ಇವರೇ ಮಾಡಿದ್ದಾರೆ. ತೋಟ ಇರುವಂಥ ಭೂಮಿಯನ್ನು ನಾವು ಯಾವುದೇ ಕಾರಣಕ್ಕೂ ಪಡೆಯಲ್ಲ, ಪಡಿಬಾರ್ದು ಅಂತ ಹೇಳ್ಬಿಟ್ಟೆ ಗೆಜೆಟ್ ಇದೆ. ಆ ಗೆಜೆಟ್ ಎಲ್ಲದನ್ನು ಮುಚ್ಚಿಟ್ಟು ನೀವು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ. ಮುಂದುವರೆದ ಭಾಗವಾಗಿ ಈಗೇನು ನೀವು ತಗೊಳ್ಳೋದಕ್ಕೆ ಊಹಾಪೋಹಗಳು ಹರಿದಾಡ್ತಾ ಇದೆ. ದಯವಿಟ್ಟು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಕಸಬಾ ಹೋಬಳಿನಲ್ಲಿ ಯಾವುದೇ ಒಂದು ಕುಂಟೆ ಭೂಮಿಯನ್ನು ನೀವು ಅಕ್ವೈರ್ ಮಾಡಿಕೂಡ್ದು. ನೀವು ಈ ಸಾರಿ ಏನಾದರೂ ಅಕ್ವೈರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ, ನೀವು ಚನ್ನರಾಯಪಟ್ಟಣದ ಒಂದು ರೀತಿ ನೋಡಿದ್ದೀರಾ, ದೊಡ್ಡಬಳ್ಳಾಪುರ ಜನ ತುಂಬ ಸ್ವಾಭಿಮಾನಿಗಳು, ತುಂಬ ಉದಾರ ಹೃದಯಗಳು. ಎಷ್ಟು ಉದಾರವಾಗಿ ನಾವು ಬಿಟ್ಕೊಡ್ತೀವೋ ಅಷ್ಟೇ ಸ್ವಾಭಿಮಾನನೂ ಕೂಡ ಇದೆ. ಸ್ವಾಭಿಮಾನದಕ್ಕೆ ಕೆಚ್ಚಿ ಹಚ್ಚೋದಕ್ಕೆ ಬರಬೇಡಿ. ಪಡೆದಿದ್ದೀರಿ ಬೇಕಾದಷ್ಟು. ಉದಾಹರಣೆಗೆ ನೀವೇ ಬಂದು ಖುದ್ದಾಗಿ ಬನ್ನಿ. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಅನ್ಕೊಂತೀನಿ ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ಲೂ ಸ್ಟಾರ್ಟ್ ಆಗಿದ್ದು. ಆವತ್ತಿಂದ ಇವತ್ತುವರೆಗೂ ನೀವು ತೆಗೆದುಕೊಂಡು ಹಂಚಿರೋ ಭೂಮಿನಲ್ಲಿ ಎಷ್ಟು ಫ್ಯಾಕ್ಟ್ರಿ ನಡೀತಾ ಇದೆ, ಎಷ್ಟು ಭೂಮಿ ಖಾಲಿ ಇದೆ. ಸರಿ, ಸುಮಾರು ನೀವು ಕೊಟ್ಟಿರೋ ಅಂಕಿಅಂಶ ಎಪ್ಪ ಇಪ್ಪತ್ತ್ಮೂರಕ್ಕೆ ನೀವು ನಮ್ಗೆ ಕೊಟ್ಟಿದ್ರಿ. ಈಗಿನ ಬಿಡಿ, ಇಪ್ಪತ್ತ್ಮೂರರಿಂದ ಆಚೆಗೆ ನೀವು ಇಪ್ಪತ್ತ್ಮೂರಕ್ಕೆ ಸರಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಎಕರೆ ಭೂಮಿ ಕೈಗಾರಿಕೆಗೆ ನೀವು ಪಡ್ಕೊಂಡಿರೋ ಭೂಮಿ ಹಂಗೆ ಇದೆ ಅಂತ.
ಎಷ್ಟು?
ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಎಕರೆ ಭೂಮಿ ಕೈಗಾರಿಕೆ ಏನು ನೀವು ಒಂದು ಕಾನೂನು ಬಂತು, ಕಾನೂನು ಬಂದ ಮೇಲೆ ಪಡೆದಿರೋಂಥ ಭೂಮಿ, ರೈತರಿಂದ ವಶಪಡಿಸ್ಕೊಂಡಿರೋ ಭೂಮಿ ಏನದು ಬರಡು ಭೂಮಿಯಾಗಿ ಇದೆ. ಅಲ್ಲಿ ಬಿಲ್ಡಿಂಗ್ ಕಟ್ಟಿಲ್ಲ, ಯಾರಿಗೆ ಅಲರ್ಟ್ ಮಾಡಿದ್ದೀರಾ ಗೊತ್ತಿಲ್ಲ, ಅಲರ್ಟ್ ಮಾಡಿದ್ದೀರಾ, ಮಾಡಿರೋ ವ್ಯಕ್ತಿ ಅವನು ಬೇರೆ ಬೇರೆ ಉದ್ದೇಶಕ್ಕೆ ನಿಮ್ಮಲ್ಲೇ ಆ ಕಾನೂನಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದೀರಾ. ಮೊನ್ನೆ ನೀವು ಹೇಳ್ತಿದ್ರಿ, ಬಹಳಷ್ಟು ಸೊಗಸಾಗಿ ಹೇಳಿದ್ರಿ ಮಾನ್ಯ ಮುಖ್ಯಮಂತ್ರಿಗಳು. ಒಂದ್ ಕಡೆ ಹೇಳ್ತಾ ಇದ್ದೀರಾ ಭೂಮಿಯನ್ನು ಡಿನೋಟಿಫಿಕೇಶನ್ ಮಾಡ್ತೀನಿ ಅಂತ, ನಿಮ್ಮ ಮಾಧ್ಯಮಗಳಲ್ಲಿ ಎಲ್ಲ ನಾವು ನೋಡಿದ್ವಿ, ನಾನು ಅಲ್ಲಿ ಖುದ್ದಾಗಿ ಹೋಗಿರ್ಲಿಲ್ಲ. ಆದ್ರೆ ಅದೇ ಭೂಮಿಗೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಅಧಿಕಾರಿಗಳು, ಬೆಲೆ ನಿಗದೀಕರಣ ಮಾಡ್ತೀವಿ ಅಂತೇಳಿ ಚನ್ನಪಟ್ಟಣ ಭಾಗದ್ದು. ಒಬ್ಬ ಮುಖ್ಯಮಂತ್ರಿಗಳ ಹಿಡ್ತನೇ ಇಲ್ಲದೆ ಇರ್ತಕ್ಕಂಥ ಈ ಒಂದು ಸರ್ಕಾರ ರೈತರ ಮೇಲೆ ಯಾಕೆ ದಬ್ಬಾಳಿಕೆ ಮಾಡಕ್ ಬರ್ತೀರಾ ನೀವು? ಒಬ್ಬ ಮುಖ್ಯಮಂತ್ರಿ ಹೇಳಿದ ಮಾತು ಪಕ್ಕಕ್ಕಿಟ್ಟು ಅಧಿಕಾರಿಗಳು ನೋಟಿಸ್ ಜಾರಿ ಮಾಡ್ತಾರೆ ಅಂದ್ರೆ ಕೊಡಿ ಬನ್ನಿ ಬೆಲೆ ನಿಗದಿ ಮಾಡ್ತೀವಿ ನಿಮ್ದು ಅಂತ. ನನಗಿಂತ ಚೆನ್ನಾಗಿ ಅದ್ರ ಬಗ್ಗೆ ಮಾಧ್ಯಮ ಮಿತ್ರರು ನಿಮಗೆ ಚೆನ್ನಾಗಿ ಗೊತ್ತು. ಇದನ್ನೆಲ್ಲ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಪರ್ಸನಲ್ ಆಗಿ ತಗೊಂಡು ಪರ್ಸನಲ್ ಆಗಿ ತಗೋಬೇಕು. ನಮ್ಮ ಕೈಗಾರಿಕಾ ಸಚಿವರದ್ದು ಏನು ನನ್ನ ಪಾತ್ರನೇ ಇಲ್ಲ ಅನ್ನಿಸ್ತಾ ಇದೆ. ಒಂದು ಕಾನೂನು ರೂಪಿಸೋದಕ್ಕೂ ಅವ್ರಿಗೆ ಗೊತ್ತಿಲ್ಲ. ಫಾರಿನ್ಗೆ ಹೋಗೋದು, ಟ್ರಿಪ್ ಹೋಗೋದು, ನಾನು ಅಲ್ಲಿ ಹೋಗಿ ಬಂದೆ ಇಲ್ಲಿ ಹೋಗಿ ಬಂದೆ ಅನ್ನೋದು, ಇಲ್ಲಿ ಹೋಗಿ ಐನೂರು ಎಕರೆ ಕೊಡ್ತೀನಿ, ಅಲ್ಲಿ ಸಾವಿರ ಎಕರೆ ಕೊಡ್ತೀನಿ, ನಾನು ಬಂಡವಾಳ ಆಕರ್ಷಣೆ ಮಾಡ್ತಾ ಇದ್ದೀನಿ. ನಿಮ್ಮ ಬಂಡವಾಳಕ್ಕೆ ಬೆಂಕಿ ಬಿತ್ತು ಇಲ್ಲಿ ಬೆಳೀತಾ ಇರೋ ರಾಗಿ ಎಷ್ಟು ಇವತ್ತು ದೊಡ್ಡಬಳ್ಳಾಪುರದಿಂದ ರಾಗಿ ಎಲ್ಲೆಲ್ಲಿಗೆ ಹೋಗ್ತಾ ಇದೆ, ಆಂಧ್ರ ಕಳಿಸ್ತಾ ಇದ್ದೀರಾ ದೊಡ್ಡಬಳ್ಳಾಪುರದ್ದು, ಅದು ಫಲವತ್ತಾದ ಭೂಮಿ ಕಸಬಾ ಹೋಬಳಿನಲ್ಲಿ. ಒಂದ್ಸಲಿ ಅದನ್ನು ಪರಿಶೀಲನೆ ಮಾಡಿ ಸ್ವಾಮಿ, ಒಮ್ಮೆ ಪರಿಶೀಲನೆ ಮಾಡಿ ರಾಗಿ ಎಷ್ಟು ಬೆಳೆದು ಕೊಡ್ತಾ ಇದೆ ಬೆಂಗಳೂರು ಗ್ರಾಮಾಂತರದಲ್ಲಿ, ಆ ರಾಗಿ ನಾವು ಎಲ್ಲಿ ಗಂಟ ಕಳಿಸ್ತಾ ಇದ್ದೀವಿ, ಈ ಭೂಮಿ ಫಲವತ್ತತೆ ಇದೆಯೇ ಇಲ್ವಾ? ಹೋಗಿ ಬಾಗೇಪಲ್ಲಿ ಎಷ್ಟಿಲ್ಲ ಜಾಗ, ಅಕ್ಕಪಕ್ಕದಲ್ಲಿ ನಿಮ್ಮ ಸಂಬಂಧಿಕರು ಹಂಚೋದೇ ಉದ್ದೇಶ ಆಗ್ಬಿಟ್ಟಿದೆ ಅನ್ನೋದು ನನ್ನ ನೇರ ಆರೋಪ ಇದೆ. ಇದ್ರ ಮೇಲೆ ನಾನು ಕೇಸ್ ಮಾಡಿದ್ರು ನಾನು ಎದುರ್ಸಕ್ಕೆ ರೆಡಿ ಇರ್ತೀನಿ, ಡಾಕ್ಯುಮೆಂಟ್ಸ್ ಕೊಡೋದಕ್ಕೂ ನಾನು ರೆಡಿ ಇರ್ತೀನಿ, ಪಡಿತೀನಿ ನಾನು ಡಾಕ್ಯುಮೆಂಟ್ಸ್ನ, ದಾಖಲಾತಿನ ಪಡಿತೀನಿ, ಇಲ್ಲ ಅಂತೇನಿಲ್ಲ, ಪಡಿತೀನಿ ನಾನು. ನಿಮ್ಗೆ ಇಷ್ಟ ಬಂದಂಗೆ ತಗೊಂಡು ಇಷ್ಟ ಬಂದಂಗೆ ಒಂದು ಕಡೆ ರೈತರುಗಳು ಅತ್ತಂಗಿಗಳ ಮೇಲೆ ಕಿಚ್ಚೆಬ್ಬಿಸ್ತಾ ಇದ್ದೀರಾ, ಒಂದು ತಕರಾರು ನೋಟಿಸ್ ಬರೋದು ಏನೋ ಒಂದು. ಈಗ ಸುಮಾರು ಎರಡು ಎರಡೂವರೆ ತಿಂಗಳಿಂದ ನೀವು ಹಣ ಬಿಡುಗಡೆ ಮಾಡಲಿಲ್ಲ, ಸರ್ಕಾರದಲ್ಲಿ ಹಣನೇ ಇಲ್ಲ ಅಂತಂದ್ರೆ ಯಾಕೆ ಅಕ್ವೈರ್ ಮಾಡ್ತೀರಾ ಭೂಮಿನ?
ನಿಮ್ಮಲ್ಲೇ ಬಂದು ಬೇಕಾದಷ್ಟು ಜನ ಇವತ್ತು ನೀವಿಲ್ಲ ಅಂತೇಳಿ ನಾನು ಬಂದು ಚೆಕ್ಗಳು ಸಮೇತ ಪ್ರೂವ್ ಮಾಡಿಸ್ತೇನೆ, ನೇರವಾಗಿ ಹೇಳ್ತಾ ಇದ್ದೀನಿ. ರೈತರುಗಳು ಕರ್ಕೊಂಡೋಗಿ ಅಕ್ಕತಂಗಿಗಳು ಎಲ್ಲ ಸಂತೋಷವಾಗಿ ಚೆಕ್ಗಳು ಸೈನ್ ಹಾಕಿ ಬಂದು ಒಂದೂವರೆ ತಿಂಗಳು ಎರಡು ತಿಂಗಳಾದ್ರೂ ಆ ಅವ್ರಿಗೆ ದುಡ್ಡು ಕೊಟ್ಟು ಅವ್ರ ಅಕ್ಕತಂಗಿಗಳಿಗೆ ಏನೋ ಹೇಳಿರ್ತಾರೆ, ಅಕ್ಕ ನಾನು ನಿನ್ಗೆ ಇಷ್ಟು ಕೊಡ್ತೀನಿ, ಹ್ಞೂ ಆಯ್ತಪ್ಪ ನೀನು ಚೆನ್ನಾಗಿರೋ, ಆ ಒಂದು ಒಡಂಬಡಿಕೆ ಅಂತ ಏನಿತ್ತು ಅದಕ್ಕೆ ಕಿಚ್ಚೆತ್ತುತ್ತಾ ಇದ್ದಾರೆ ಇವರು. ಯಾವ ರೀತಿಯಲ್ಲಿ ಸರ್ಕಾರ ನಡ್ಕೊಳ್ತಾ ಇದೆ ಅಂದರೆ ಒಡೆದಾಳೋ ರೀತಿಯನ್ನು ಅನಿಸ್ತಾ ಇದೆ. ನಾವು ಅಣ್ತಮ್ಮಂದ್ರು ಅಕ್ಕನ ತಂಗಿಗಳು ಚೆನ್ನಾಗೇ ಇರಬಾರ್ದೇನೋ ಅನ್ನೋ ಮಟ್ಟದಲ್ಲಿ. ದುಡ್ಡೇ ಇಲ್ಲ ಅಂದ್ರೆ ಯಾಕೆ ಬರ್ತೀರಾ ಈ ಕೆಲಸಕ್ಕೆ? ಮಾಡಿದ್ದಾದ್ಮೇಲೆ ನಿಮ್ಮ ಪಾಡಿಗೆ ನೀವು ತಗೋಬೇಕು, ನಿಮ್ಮ ಪಾಡಿಗೆ ನೀವು ದುಡ್ಡು ಹಾಂ ಬಂದೆಪ್ಪ ಸೈನ್ ಹಾಕಿ ತಗೋ, ಅದನ್ನು ಮಾಡ್ತಾ ಇಲ್ಲ. ಒಂದು ಕಡೆ ಕುಟುಂಬದಲ್ಲಿ ವ್ಯಾಜ್ಯಗಳು ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ತಾ ಇದೆ ನಮ್ಮ ಕೆ I D ಬಿಯಿಂದ. ಇನ್ನೊಂದು ಕಡೆ ರೈತರ ಫಲವತ್ತಾದ ಭೂಮಿಯನ್ನು ಕಿತ್ಕೊಂಡು ಬೇಕು ಬೇಕು ಅಂತಾನೆ ಇವ್ರ ಕುಟುಂಬಸ್ಥರಿಗೂ ಯಾರಿಗೂ ಹಂಚ್ಕೊಂತ ಇದ್ದಾರೆ. ಅದರಲ್ಲಿ ಐದು ವರ್ಷ ಹತ್ತು ವರ್ಷ ಆದರೂ ಇವತ್ತು ಇದೇ ನಮ್ಮ ದೊಡ್ಡಬಳ್ಳಾಪುರದ ಇಂಡಸ್ಟ್ರಿಯಲ್ಲಿ ಬಾಶ್ರೆಡ್ಡಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಬನ್ನಿ, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದೆ, ಈಗೂ ಯಾವುದೇ ಒಂದು ಫ್ಯಾಕ್ಟರಿಯನ್ನು ಕಟ್ಟದೆ ಬರಡು ಭೂಮಿ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಆ ಭೂಮಿಯನ್ನ ರೈತರಿಗೆ ವಾಪಸ್ ಕೊಡಿ, ಕೊಟ್ಬಿಡಿ ಸ್ವಾಮಿ. ಕಟ್ಟೋದಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ, ಉದ್ಯೋಗ ಕೊಡಕ್ ಆಗ್ತಾ ಇಲ್ಲ ಅಂತ ರೈತರ ಭೂಮಿ ಕಿತ್ಕೊಂಡು ರಿಯಲ್ ಎಸ್ಟೇಟ್ಗೆ ಯಾಕೆ ಹೋಗ್ತೀರಾ? ರಿಯಲ್ ಎಸ್ಟೇಟ್ಗೆ ಹೋಗ್ಬೇಡಿ. ಈಗ ಬೆಂಗಳೂರು ಅಂತ ಬೇರೆ ಸೇರಿಸ್ಕೊಂಡಿದ್ದೀರಾ, ಬೆಂಗಳೂರು ಉತ್ತರ ಅಂತ. ಎಲ್ಲ ನಿಮ್ಮ ಪ್ರೀ ಪ್ಲಾನ್ ಏನಿದೆ ಅಂತಂದ್ರೆ ಜನ ಹೇಳ್ತಾರೆ, ಆ ಭಾಗದ ಜನ ಹೇಳ್ತಿದ್ರು ಹಾಗೆ ನಿಮ್ಮ ಪ್ರೀ ಪ್ಲಾನು ನಮ್ಮ ಭೂಮಿಯನ್ನ ಬಂಡವಾಳಶಾಹಿಗಳಿಗೆ ಕಿತ್ತು ಕೊಡೋದು, ಎರಡು ವರ್ಷ ಬಿಡೋದು, ಆಮೇಲೆ ಕೈಗಾರಿಕಾ ಉದ್ದೇಶನ ವಸಾಹತು ಉದ್ದೇಶಕ್ಕೆ ಡೈವರ್ಟ್ ಮಾಡ್ಕೊಳ್ಳೋದು, ಆಗದು ಕೋಟ್ಯಾಂತರ ರೂಪಾಯಿ ಆಗುತ್ತೆ ಭೂಮಿ ಬೆಲೆ. ಈ ಒಂದೇ ಉದ್ದೇಶದಿಂದ ದಯವಿಟ್ಟು ಕಸಬಾ ಹೋಬಳಿ ಏನು ದೊಡ್ಡಬಳ್ಳಾಪುರ ಇದೆ, ಕಸಬಾ ಹೋಬಳಿನಲ್ಲಿ ಫಸ್ಟು ನೀವು ಹಿಂದೆ ಸರಿಬೇಕು ಅಕ್ವಿಜೇಷನ್ಗೆ. ಇನ್ನು ಎರಡನೇ ಪಾಯಿಂಟು, ಈಗ ಏನು ನೀವು ಮೊದಲಿಂದ ಮಾತು ಕೊಟ್ಟಿದ್ದೀರಾ, ನಾವು ಮೊದಲಿಂದ ಹೋರಾಟನೇ ಮಾಡ್ತಾ ಇದ್ವಿ, ಸರಿ ಸುಮಾರು ಇನ್ನೂರೈವತ್ತು ಮುನ್ನೂರು ದಿನ ಹೋರಾಟ ಮಾಡ್ತಾ ಇದ್ವಿ, ಈಗೂ ಟೆಂಟು ಹಾಗೇ ಇದೆ, ಹೋರಾಟನ ಯಾವುದೂ ಕೈ ಬಿಟ್ಟಿಲ್ಲ. ನೀವು ಕೊಡ್ತೀರಾ ಅನ್ನೋ ಭರವಸೆ ಈಗೂ ನಮಗಿದೆ. ಏನು ಮಾತು ಕೊಟ್ಟಿದ್ರಿ, ಆಯಿತು ಕೂತ್ ಮಾತಾಡಿ ಅಂತೇಳಿ ಆ ಮಾತು ಕೊಟ್ಟಿರೋದ್ ಪ್ರಕಾರ ಕೊಡಬೇಕು. ಇಲ್ಲ ಈಗ ಏನು ನೀವು ಬೆಲೆ ನಿಗದಿಪಡಿಸ್ತಾ ಇದ್ದೀರಾ ಅದೇ ಮಾನದಂಡನ ಅನುಸರಿಸಿ ನಾವು ನ್ಯಾಯಾಲಯದ ಬಾಗಿಲನ್ನ ಹೋಗ್ತೀವಿ, ನೇರವಾಗಿ ನ್ಯಾಯಾಲಯದ ಮೆಟ್ಟಿಲನ್ನ ನಾವು ತುಳಿತೀವಿ. ಈಗೇನು ನೀವು ಪಕ್ಕದ ಗ್ರಾಮಗಳಿಗೆ ಕೊಡ್ತಾ ಇದ್ದೀರಾ ಆ ಭಾಗಕ್ಕೆ ನಮ್ಮ ಭಾಗಕ್ಕೆ ಎಂ ಜಿ ರೋಡ್ ಬೆಲೆ ತಗೊಂಡು ಪಕ್ಕದಲ್ಲಿ ಇದೆ ಅಂತ ಹೇಳ್ಬಿಟ್ಟು ನೀವು ಕಬ್ಬನ್ ಪಾರ್ಕ್ ಕೊಡೋಕ್ಕಾಗ್ತದಾ? ಇಲ್ಲ ವಿಧಾನಸೌಧದ ಬೆಲೆ ತಗೊಂಡು ಹೋಗ್ಬಿಟ್ಟು ನೀವು ಯಲಹಂಕ ಕೊಡ್ತೀರಾ? ನೀವು ಮಾನದಂಡ ಏನಿದೆ? ಸಬ್ ರಿಜಿಸ್ಟರ್ ಮಾನದಂಡ ಏನಿದೆ? ವಿಧಾನಸೌಧ ವಿಧಾನಸೌಧನೇ, M G road M G ರೋಡೇ, Majestic ಮೆಜೆಸ್ಟಿಕ್ಕೆ, ಕಲಾಸಿಪಾಳ್ಯ ಕಲಾಸಿಪಾಳ್ಯನೇ, ಇಲ್ಲಿ ಬಂದು ಯಲಹಂಕ ಯಲಹಂಕನೇ, ಎಲ್ಲ ಪೂರ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಒಂದು ದಾಸರಳ್ಳಿ ಮಾರ್ಕೆಟ್ ಅಂತ ತಗೊಂಡೋಗಿ ಎಂ ಜಿ ರೋಡ್ ಕೊಡೋದು ಎಷ್ಟು ಸರಿ? ಇವ್ರು ಮಾಡ್ತಾ ಇರೋದೇ ಅದು ನಮಗೆ. ಈಗ ಏನು ಸರಿ ಸುಮಾರು ಸಾವಿರ ಎಕರೆ ಅಕ್ವೈರ್ ಆಗಿದೆ. ಆ ಪಾಸ್ಕನ್ ಅನ್ನೋ ಒಂದು ಕಂಪನಿ ಬಿಟ್ಟರೆ ಬೇರೆ ಯಾವುದು ಕಂಪನಿ ಇಲ್ಲ.
ಹಾಗಾಗಿ ನಮ್ಮ ಭೂಮಿಯನ್ನ ಅಕ್ವೈರ್ ಮಾಡೋದನ್ನೇ ಬಿಡ್ಬೇಕು ನೀವು. ಇಲ್ಲ ತಗೊಳ್ಳಿ, ತೀರ್ಮಾನ ತಗೊಳ್ಳಿ. ಭೂಮಿಯನ್ನು ಪಡೆಯೋದಕ್ಕೆ ಯಾವ ರೀತಿಯಲ್ಲಿ ತೀರ್ಮಾನ ತಗೊಂತಾ ಇದ್ದೀರೋ, ಒಬ್ಬ ವ್ಯಕ್ತಿಗೆ ಭೂಮಿ ರಿಲೀಸ್ ಆದ ಮೇಲೆ ಎರಡು ವರ್ಷದ ಒಳಗಡೆ ಅವನು ಕಾರ್ಯನಿರ್ವಹಿಸಲಿಲ್ಲ ಅಂತಂದ್ರೆ ಹಿಂದಕ್ಕೆ ಪಡೆದು ಅದೇ ರೈತನಿಗೆ ವಾಪಸ್ ಕೊಟ್ಟಿರೋ ದುಡ್ಡು ಹೋಯ್ತು. ಕೊಟ್ಟಿರೋ ದುಡ್ಡು ಕೇಳಂಗಿಲ್ಲ, ಯಾಕಂದ್ರೆ ಆ ವ್ಯಕ್ತಿ ನಿಮ್ಗೆ ಹತ್ರ ಕೊಟ್ಕೊಂಡ್ಕೊಂಡಿರ್ತಾನೆ. ಆ ವ್ಯಕ್ತಿ ರಿಯಲ್ ಎಸ್ಟೇಟ್ ಉಪಯೋಗಿಸೋದಕ್ಕೆ ಯಾಕೆ ಬಿಡ್ತೀರಾ? ನಾವು ಭೂಮಿ ಕೊಡ್ತಾ ಇರೋದು ಯಾಕೆ? ನಮ್ಮ ಥರ ಇನ್ನೂ ಯಾರೋ ಹತ್ತಾರು ಜನ ತಾಯಿ ತಂದೆಗಳಿದ್ದಾರೆ, ಅವ್ರನ್ನೂ ಅವರು ತಾಯಿ ತಂದೆಗಳನ್ನ ಸಾಕಬೇಕು, ಮಕ್ಕಳು ಅವ್ರಿಗೊಂದು ಕೆಲಸ ಬೇಕು ಅನ್ನೋ ಉದ್ದೇಶಕ್ಕೆ ತಾನೇ ನೀವು ಭೂಮಿ ಪಡಿತಾ ಇರೋದು. ಆ ಉದ್ದೇಶನೇ ರಿಯಲ್ ಎಸ್ಟೇಟ್ ಮಾಡ್ಕೊಳ್ಳೋದ್ರಿಂದ ಅರ್ಥ ಏನಿದೆ? ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಬಡವರ ಪರ, ದೀನದಲಿತರ ಪರ ಅಂತ ಇರೋ ಮುಖ್ಯಮಂತ್ರಿಗಳಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಕಾಣ್ತಾ ಇಲ್ವಾ? ನೋಡ್ತಾ ಇದ್ದಾರೆ. ಆದ್ರೂ ಪದೇ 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 ಕಿತ್ಕೊಳ್ಳೋಕೆ ಬರ್ತಾ ಇದ್ದಾರೆ. ಅದು ಬೆಂಗಳೂರು ಗ್ರಾಮಾಂತರನೇ ಏರ್ಪೋರ್ಟ್ ಪಕ್ಕದಲ್ಲೇ ಇವ್ರು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದನ್ನ ಗಮನಿಸಿದಾಗ ನಮಗೆ ಏನು ಅನಿಸ್ತಾ ಇದೆ, ಇವ್ರ ಸಂಬಂಧಿಕರಿಗೆ ಅನ್ನೋದು ನಿಜವಾಗ್ಲೂ ಕನ್ಫರ್ಮ್ ಆಗ್ತಾ ಇದೆ ನಮಗೆ. ಬಂಡವಾಳಶಾಹಿಗಳು ಬಂಡವಾಳ ಹಾಕಿರೋ ಜಾಗದಲ್ಲಿ ಎಲ್ಲೂ ಮುಟ್ತಾ ಇಲ್ಲ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನೋಡ್ಬೋದು ನೀವು, ಎರಡು ಕಿಲೋಮೀಟರ್ ಸರಿ ಸುಮಾರು ಯಾವುದೇ ಜಾಗ ಇಲ್ಲ, ಮನೆಗಳಿಲ್ಲ, ಊರಿಲ್ಲ, ತಗೊಂತಾ ಇಲ್ಲ. ರೈತರು ಯಾರು ಭೂಮಿಯನ್ನು ಮಾರಾಟ ಮಾಡಲಿಲ್ಲ, ಆ ಭೂಮಿಗೆ ಮೇಲೇನೆ ಕಣ್ಣಿವ್ರಿಗೆ. ಈಗೇನೋ ಶಿವಪುರ ಗಂಟೆ ಏನೋ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಒಂದು ಕುಂಟೆ ಭೂಮಿಯನ್ನು ಕೂಡ ಕಸಬಾ ಹೋಬಳಿ ದೊಡ್ಡಬಳ್ಳಾಪುರದಲ್ಲಿ ನೀವು ಅಕ್ವೈರ್ ಮಾಡಬಾರ್ದು.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ, ಈಗ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಂದ ಸಾಕಷ್ಟು ರೈತರಿಗೆ ಭೂ ಪರಿಹಾರ ಧನ ಸಿಕ್ಕಿಲ್ಲ.
ಹಲೋ, ಹೈವೇ ಹತ್ರ ಇದ್ದೀನಿ ಮೇಡಮ್ ಅವರೇ. ಹಲೋ, ಹೇಳಿ ಮೇಡಮ್,
ಕಾರಣ ಏನಪ್ಪ ಅಂತಂದರೆ, ಅವ್ರಿಗೆ ಕುಟುಂಬದ ವ್ಯಾಜ್ಯಗಳಿರ್ಬೋದು, ಬೇರೆಯವ್ರ ತಕರಾ ತಕರಾರುಗಳಿರ್ಬೋದು, ಅಥವಾ ಕೆ ಡಿ ಬಿಯ ಭೂ ಪರಿಹಾರ ಕೊಡೋದ್ರಲ್ಲಿ ಅವರಲ್ಲೇ ದುಡ್ಡಿಲ್ಲ.
ಜಮೀನು ಹತ್ರ ಇದ್ದೀರಾ? ನೋಡಿದ್ರಾ? ನೋಡಿದ್ರೆ ಬರಬೇಕಾ? ಅಲ್ಲೇ ಕಳಿಸ್ಕೊಡ್ತೆ ಮೇಡಮ್. ಕಳಿಸ್ದೆ ಕಳಿಸ್ದೆ ಒಂದು ನಿಮಿಷ.
ಈಗ ನಮ್ಮ ಮಿತ್ರರು ಹೇಳ್ದಂಗೆ, ಆನಂದಗೌಡರನ್ನು ಹೇಳ್ದಂಗೆ ಕೆ ಡಿ ಬಿಯಲ್ಲಿ ಹಣ ಇಲ್ಲ. ಪಕ್ಕದ ಗ್ರಾಮಗಳು ದೇವನಹಳ್ಳಿ ತಾಲೂಕಲ್ಲೂ ಮಾಡಿದರೆ ಅಲ್ಲೂ ಸಹ ದುಡ್ಡಿಲ್ಲ. ಬರೀ ಐವತ್ತು ಕೋಟಿ, ಇಪ್ಪತ್ತೈದು ಕೋಟಿ, ಹತ್ತು ಕೋಟಿ ಈ ಥರ ತಂದು ಹಣವನ್ನು ತಂದು ಭೂ ಪರಿಹಾರವನ್ನು ಕೊಡ್ತಾ ಇದ್ದಾರೆ. ಈ ಕೆ ಡಿ ಬಿ ಮಾಡ್ತಾರೆ ಅನ್ಯಾಯ ಏನಪ್ಪ ಅಂತಂದರೆ, ರೈತರು ಪಾಪ ರೈತರಿಗೆ ಗೊತ್ತಿಲ್ಲ, ದುಡ್ಡು ತಗೊಂಬಿಡೋಣ, ಏನೋ ಜಮೀನು ತಗೊಳೋಣ ಅಂತ ಹೋಗ್ತಾರೆ. ಏನೋ ಈಗ ಒಂದು ಸಾವಿರ ಎಕರೆ ಮಾಡಿದಾಗ ಅಲ್ಲಿ ಎಷ್ಟು ಬೇಕು, ಅಟ್ಲೀಸ್ಟ್ ಒಂದು ಐನೂರು ಕೋಟಿನೋ ಸಾವಿರ ಕೋಟಿ ತಂದರೆ ಎಲ್ಲರಿಗೂ ಭೂ ಪರಿಹಾರ ಮಾಡ್ಬೋದು. ಇವ್ರು ಏನು ಮಾಡ್ತಾರೆ ಅಂದರೆ ಬರೀ ಐವತ್ತು ಕೋಟಿ ತರೋದು. ಪತ್ರಿಕಾಗೋಷ್ಠಿ ಎಲ್ಲ ಮಿತ್ರರು ಕೇಳಿಸ್ಕೊಳ್ಳಿ, ಬರೀ ಐವತ್ತು ಕೋಟಿ ತರೋದು. ಆ ರೈತರಿಗೆ ಏನು ಮಾಡ್ತಾರೆ ಅಂದರೆ, ಒಂದು ಆತುರ, ದುಡ್ಡು ಬಂದ್ಬಿಟ್ಟಿದೆ, ನಾನು ಬಿಲ್ ಮಾಡಿಸ್ಬೇಕು, ಆ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದಾರೆ. ನನ್ ಮಾಡ್ಬಿಡಿ ನನ್ ಮಾಡ್ಬಿಡಿ.
ಹಲೋ, ಶನಿವಾರ ಬಂದವ್ರು ನೋಡೋದು ಬಿಡು.
ಪಾಪ ರೈತರಿಗೆ ಅಂದರೆ ಪರಿಹಾರನೇ ಸಿಗ್ತಾ ಇಲ್ಲ.
ಶನಿವಾರ ಬಂದವರು ಲೇಡೀಸು
ಯಾರು ಪಾಪ ನಿಷ್ಠೆಯಿಂದ ಇರ್ತಾರೆ ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ.
ಬಾಬು ಬಾಬು ಅವ್ರನ್ನ ಯಾರನ್ನ ಒಬ್ರು ಕಳಿಸ್ತೀನಿ ನಿಮಗೆ ಇನ್ಚಾರ್ಜ್.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೋಟಿಫಿಕೇಶನ್ ಮಾಡಿ ಒಂದು ವರ್ಷದಲ್ಲಿ ಮುಗಿಸಿದ್ರೆ ಈಗ ಹೊರಗಡೆ ಜಮೀನು ತಗೋಬೋದಾಗಿತ್ತು.
ಹ್ಞೂ, ಯಾರೋ ಒಬ್ರು
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಜ ರೈತ ಜಮೀನು ತಗೊಂಡಿದ್ರೆ ಗೌರಿಬಿದನೂರು ಇಲ್ಲ ಚಿಕ್ಕಬಳ್ಳಾಪುರನೋ ಇಲ್ಲ ಈ ಕಡೆ ನಮ್ಮ ಪಕ್ಕದ ತಾಲೂಕು ನೆಲಮಂಗಲದೋ ಐವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಸಿಗ್ತಾ ಇತ್ತು.
ಎಲ್ಲಿ ಯಲಹಂಕ ಬಂದವರು ಮತ್ತೆ ಹೋಗು ಹೋಗು ಹೋಗು.
ಈಗ ಎಷ್ಟು ಗೊತ್ತಾ, ಅಲ್ಲೂ ಸಹ ಒಂದು ಕೋಟಿಗೆ ಹೋಗಿದೆ.
ಒಂದು ಎಕರೆ ಬಂದು ಪಕ್ಕದ ತಾಲೂಕು ಗೌರಿಬಿದನೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ನೆಲಮಂಗಲ ಇರ್ಬೋದು, ಎಲ್ಲೂ ಸಹ ಒಂದು ಒಂದೂವರೆ ಕೋಟಿಗೂ ಒಂದು ಎಕರೆ ಜಮೀನು ಸಿಗ್ತಾ ಇಲ್ಲ. ಈ ಕೊನಘಟ್ಟ ಅಂತ ಕೊನಘಟ್ಟ ಅಂತಂದ್ರೆ ಅಲ್ಲಿ ವ್ಯವಸಾಯ ವ್ಯವಸಾಯ ಎಲ್ಲ ಬರೀ ತೋಟಗಾರಿಕೆ ಯೋಗ್ಯವಾದಂಥ ಭೂಮಿ ಆಗಿತ್ತು. ಕೆ ಡಿ ಬಿಯವರಿಗೂ ಗೊತ್ತಿಲ್ಲ, ಕೆ ಡಿ ಬಿಯವರಿಗೂ ವಿವೇಚನೆ ಇಲ್ಲ, ಸರ್ಕಾರ ವಿವೇಚನೆ ಇಲ್ಲ. ಅಂದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಹೋಗತಕ್ಕಂಥ ತರಕಾರಿ ಬೆಳೆಗಳನ್ನು ಬೆಳೀತಾ ಇದ್ರು. ನೋಟಿಫಿಕೇಶನ್ ಮಾಡ್ಬಿಟ್ಟು ಈಗ ಪಾಪ ರೈತರು ಈಗ ದುಡ್ಡು ಇಲ್ಲ, ಈ ಕಡೆ ವ್ಯವಸಾಯನೂ ಇಲ್ಲ, ತೋಟಗಾರಿಕೆನೂ ಇಲ್ಲ, ಆ ಥರ ಆ ಥರ ಮಾಡಿದ್ದಾರೆ. ನಮ್ಮ ಸ್ನೇಹ ಸ್ನೇಹಿತ ಮಿತ್ರರು ಹೇಳ್ದಂಗೆ ಅವ್ರ ನೋಟಿಫಿಕೇಶನ್ ಯಾವುದೇ ಒಂದೇ ಒಂದು ಕುಂಟೆ ಸಹ ಮಾಡಬಾರ್ದು. ಈ ಇಡೀ ಏನಪ್ಪ ಅಂತಂದ್ರೆ ಇನ್ನೊಂದು ಪ್ರಮುಖ ಸುದ್ದಿಯನ್ನು ಹೇಳ್ತೀನಿ. ಏನಪ್ಪ ಅಂತಂದ್ರೆ ಕೊನಘಟ್ಟ ಪೂರ್ತಿ ಕೆ ಡಿ ಬಿ ಅಕ್ವೇಷನ್ ಆಗ್ಬಿಟ್ಟಿದೆ. ನಾವೇನಪ್ಪ ಅಂದ್ರೆ ಕೊನಘಟ್ಟ ಈ circumference of cover the K D B ಅಂತ ಹೇಳ್ತೀವಿ. ಅಂದ್ರೆ ಸುತ್ತು ಮಾಡ್ಬಿಟ್ಟಿದ್ದಾರೆ. ಹೇಗಪ್ಪ ಅಂತಂದ್ರೆ ಇಲ್ಲಿ ಕೆ ಡಿ ಬಿ ಪಾಕಿಸ್ತಾನ್ಗೆ ಹೋದಾಗ ಅಲ್ಲೂ ಸಹ ನಮ್ಮ ಕೊನಘಟ್ಟ ಗ್ರಾಮದ ರೈತರು ದೇವನಹಳ್ಳಿ ತಾಲೂಕಲ್ಲಿ ಗಡಿ ಭಾಗದಲ್ಲಿ ಜಮೀನಿತ್ತು, ಅಲ್ಲಿ ಕಳ್ಕೊಂಡ್ರು. ಈಗ ಸಾವಿರದ ಮೂವತ್ತೊಂದು ಎಕರೆ ಮಾಡಿದಾಗ ಇಲ್ಲಿ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಭೂಮಿ ಹೊರಟಾಯ್ತು. ಮತ್ತೆ ಈಗ ನಿಂಗನಹಳ್ಳಿ ನೋಟಿಫಿಕೇಶನ್ ಮಾಡಿದ್ದಾರೆ, ಅಲ್ಲೂ ಸಹ ಹೋಗ್ತಾ ಇದೆ. ಅಲ್ಲೂ ಬಾಗಾಯತಿ ಜಮೀನು ಅಂದ್ರೆ ಗದ್ದೆ ಜಮೀನುಗಳಿದ್ದಾವೆ, ಅಲ್ಲೂ ಸಹ ಜಮೀನನ್ನ ಕಳ್ಕೊಂಡ್ರು. ಈ ಕಡೆ ಜಮೀನು ಅಂದ್ರೆ ಪರಿಹಾರನೂ ಪಡ್ಕೊಳಕ್ ಆಗ್ತಾ ಇಲ್ಲ, ಪರಿಹಾರನೂ ಸಿಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ವ್ಯಾಜ್ಯಗಳು ಇಲ್ಲ, ಕೆ ಡಿ ಬಿಯಲ್ಲಿ ಹಣ ಪರಿಹಾರ ಬರ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ಹತ್ತು ಕೋಟಿ ಇಪ್ಪತ್ತು ಕೋಟಿ ಅಂತಂದ್ರೆ ಅವ್ರಿಗೆ ಪರಿಹಾರ ಎಲ್ಲಿ ಸಿಗುತ್ತೆ? ಯಾರ ಪಾಪ ನಿಷ್ಠೆಯಿಂದ ಹೋದಂಥವ್ರಿಗೆ ಪರಿಹಾರ ಸಿಗಲ್ಲ, ಬೇರೆ ಮಾರ್ಗದಲ್ಲಿ ಹೋದ್ರೆ ಅವ್ರಿಗೆ ಪರಿಹಾರ ಸಿಗುತ್ತೆ. ಆ ಥರ ಅಂದರೆ ವಿಳಂಬ ಧೋರಣೆ ಆಗ್ಬಿಟ್ಟಿದೆ. ಸೊ ಬೇಗ ಬೇಗ ಅಂದರೆ ನಮ್ಮ ಸ್ನೇಹಿತ ಮಿತ್ರ ಹೇಳ್ದಂಗೆ ಈ ಕೊನಘಟ್ಟ ಗ್ರಾಮ ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಗೊತ್ತಿದೆ, ಎತ್ನೊಳೆ ಬಂದಿದೆ, ದೊಡ್ಡಬಳ್ಳಾಪುರ ಆ ಕಡೆಯಿಂದ ಬರ್ತಾ ಇದೆ. ಅವ್ರು ಏನು ಮಾಡ್ತಿದ್ದಾರೆ, ಏಳುವರೆ ಕಿಲೋಮೀಟರ್ ಇದೆ. ಏಳುವರೆ ಕಿಲೋಮೀಟರ್ ಅಂತಂದ್ರೆ ಎರಡ್ ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರ ಏನು ಸೆಂಟ್ರಲ್ ಗೌರ್ಮೆಂಟ್ ಮಾಡಿತ್ತು, ಎರಡ್ ಸಾವಿರದ ಹದಿಮೂರರ ಕೈಗಾರಿಕಾ ನೀತಿ ಪ್ರಕಾರ ಒನ್ ಇಷ್ಟು ಫೋರ್ ಕೊಡ್ತಿದ್ದಾರೆ. ಏನು ಒಂದು ಕುಂಟೆಗೆ ಅಂದ್ರೆ ಏನಪ್ಪ ಅಂದ್ರೆ ಎರಡು ಲಕ್ಷ ಇದ್ರೆ ಅದನ್ನ ಎಂಟು ಲಕ್ಷ ಕೊಡ್ತಾರೆ ಅವರು. ಇವರು ಅಂದ್ರೆ ಏನಪ್ಪ ಅಂತಂದ್ರೆ ಎರಡ್ ಸಾವಿರದ ಹದಿಮೂರರ ಕಾಯ್ದೆಯನ್ನ ಪರಿಗಣನೆಗೆ ತಗೊಳ್ಳಿಲ್ಲ. ಇವ್ರು ಇಷ್ಟ ಬಂದಂಗೆ ಕನ್ಸಿಡರೇಷನ್ ವ್ಯಾಲ್ಯೂನ ಕೊಡ್ತಾರೆ. ಇವರೇ ಇವರೇ ಕೆ ಡಿ ಪಿ ಅಲ್ಲಿ ಏನಿರ್ತಾರೆ, ಸಿ ಒಗಳು ಮತ್ತೊಬ್ಬರು ಯಾರೋ ಮಿನಿಸ್ಟ್ರು ಏನ್ ಹೇಳ್ತಾರೆ ಆ ದರವನ್ನ ನಿಗದಿ ಮಾಡ್ತಾರೆ. ಕೊನಘಟ್ಟಗಂತೂ ತುಂಬಾ ಅನ್ಯಾಯ ಆಗೋಯ್ತು. ಎಪ್ಪತ್ತು ಲಕ್ಷ ಇತ್ತು ಕೊನಘಟ್ಟ, ನಾಗದೇನಹಳ್ಳಿ ಕಡೆ ಎಲ್ಲ, ಕೋಡಹಳ್ಳಿ ಆಸುಪಾಸಲ್ಲಿ ಎಪ್ಪತ್ತಿತ್ತು. ಅಂದ್ರೆ ಎರಡು ಎಂಬತ್ತು ಕೊಡಬೇಕಾಗಿತ್ತು. ನಿಮ್ಗೆಲ್ಲ ಗೊತ್ತಿದೆ, ಸುಮಾರು ಸಲ ನಾವು ಪತ್ರಿಕಾಗೋಷ್ಠಿ ಮಾಡಿದ್ರಿ. ಮಾಡಿದಾಗೂ ಸಹ ನಾವು ಇದೇ ಇದನ್ನ ಹೇಳಿದ್ರಿ, ನಮ್ಗೆ ಒನ್ ಇಷ್ಟು ಫೋರ್ ಕೊಡ್ಬೇಕಂತ. ಆಮೇಲೆ ಏನೋ ಅವ್ರಿಗೇನೋ ಅದೇ ಆ ಕಾಸಿಗೆ ಮಜ್ಜಿಗೆ ಅನ್ನೋ ರೀತಿಯಲ್ಲಿ ಏನೋ ಒಂದು ಇಪ್ಪತ್ತು ಲಕ್ಷ ಜಾಸ್ತಿ ಮಾಡಿದ್ರು, ಒಂದೂವರೆ ಫಿಕ್ಸ್ ಮಾಡಿದ್ರು. ಒಂದು ವರ್ಷ ಧರಣಿ ಕೂತ್ಕೊಂಡ್ಮೇಲೆ ಇಪ್ಪತ್ತು ಲಕ್ಷ ಜಾಸ್ತಿ ಮಾಡಿದ್ರು. ಮತ್ತೆ ನಾವು S L O C O ಹತ್ರ ಎಲ್ಲ ಹೋಗಿ ಇಲ್ಲ ನಮ್ಗೆ ಜಾಸ್ತಿ ಮಾಡ್ಬೇಕು ಅಂದಾಗ ಮಾಡ್ತೀನಿ ಅಂದ್ರು, ಮಾಡಲಿಲ್ಲ. ಏನೋ ಕೆಲವರು ಮಧ್ಯವರ್ತಿಗಳ ಕಾಟದಿಂದ ಒಂದಷ್ಟು ಜನ ಹಣವನ್ನು ಬಿಡುಗಡೆ ಮಾಡಿಬಿಟ್ರು. ಆಮೇಲೆ ನಮ್ಮ ಧರಣಿನೂ ಸ್ವಲ್ಪ ಕುಂಠಿತ ಆಯಿತು. ಮೊನ್ನೆ ಸಹ ಮೊನ್ನೆವರೆಗೂ ಸಹ ಹೇಳ್ತಾರೆ ಎಸ್ ಎಲ್ ಅವರು ಜಾಸ್ತಿ ಮಾಡ್ತೀವಿ ಮಾಡ್ತೀವಿ ಅಂತ. ನೋಡಿ, ಪಕ್ಕದ ಗ್ರಾಮ ತಗೊಳ್ಳಿ, ಭೂ ಪರಿಹಾರ ಹೆಂಗ್ ಮಾಡ್ತಾರಪ್ಪ ಅಂದ್ರೆ ಇವರು ಕನ್ಸಿಡರೇಷನ್ ವ್ಯಾಲ್ಯೂ ಮಾಡ್ಬಿಡ್ತಾರೆ. ಪಕ್ಕದ ಕೋಡಹಳ್ಳಿ ಗ್ರಾ ಕೋಡಹಳ್ಳಿ ಸಾರಿ ನಿಂಗಳ್ಳಿ ಗ್ರಾಮದಲ್ಲಿ ಅಂದರೆ ಮಾರುಕಟ್ಟೆ ದರ ಐವತ್ತು ಲಕ್ಷ ಇದೆ, ಐವತ್ತು ಲಕ್ಷ ಇದೆ, ಒಂದು ಎಪ್ಪತ್ತೆಂಟು ಮಾಡಿದ್ದಾರೆ. ಮೊನ್ನೆ ಒಂದು ತ್ರೀ ತ್ರೀ ಮಂತ್ಸ್ ಮೂರು ತಿಂಗಳ ಹಿಂದೆ ಒಂದು ಸರಾಸರಿ ಬರಲ್ಲ ಅವ್ರಿಗೆ, ಒಂದು ಎಪ್ಪತ್ತೆಂಟು ಮಾಡಿದ್ದಾರೆ.
ಸರಾಸರಿ ಬರೋ ಬರಲ್ಲ ಐವತ್ತು.
ತಿಳ್ಕೊಳ್ಳಿ ಹೆಂಗ್ ಮಾಡ್ತಾರಂತ. ಪಕ್ಕದಲ್ಲಿ ರಾ ದೇವನಹಳ್ಳಿ ತಾಲೂಕು ರಾಮನಾಥಪುರ ಮತ್ತೆ ರಬ್ನಹಳ್ಳಿ ಮಾಡಿದ್ದಾರೆ. ಬಸ್ ಇಪ್ಪತ್ತೆರಡು ಇಪ್ಪತ್ತೈದು ಲಕ್ಷ ಇದೆ ಕನ್ಸೆಷನ್ ವ್ಯಾಲ್ಯೂ, ಮಾರ್ಕೆಟ್ ವ್ಯಾಲ್ಯೂ ಒಂದು ಎಪ್ಪತ್ತೆಂಟು ಮಾಡಿದ್ದಾರೆ. ನೋಡಿ ಎಷ್ಟು ವ್ಯತ್ಯಾಸ ಇದೆ ತಿಳ್ಕೊಳ್ಳಿ. ಅಲ್ಲಿ ಇಪ್ಪತ್ತೆರಡು ಲಕ್ಷ ಇರೋದನ್ನ ಒಂದು ಎಪ್ಪತ್ತೆಂಟು ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು ನಿಂಗಳ್ಳಿ ಗ್ರಾಮಕ್ಕೆ ಐವತ್ತು ಲಕ್ಷ ಇರೋದನ್ನ ಒಂದು ಎಪ್ಪತ್ತೆಂಟು ಮಾಡಿದ್ದಾರೆ. ಎರಡು ಈಕ್ವಲ್ ಮಾಡಿದ್ದಾರೆ. ಅದೇ ನೀವು ಹಿಂದೆ ಬಂದ್ರೆ ಕೊನಘಟ್ಟ ನಾಗದೇನಹಳ್ಳಿ ಹೈವೇ ಇದೆ, ಅದನ್ನ ಬರೀ ಒಂದು ಎಪ್ಪತ್ತು ಮಾಡ್ತಾರೆ. ಅಂದ್ರೆ ಅದು ಮಾರುಕಟ್ಟೆ ದರ ಎಷ್ಟಿತ್ತು? ಎಪ್ಪತ್ತು ಲಕ್ಷ ಇತ್ತು. ಎರಡು ಎಂಬತ್ತು ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಏನಪ್ಪ ಇಷ್ಟ ಅನ್ಯಾಯ ಅಂತ ಹೇಳ್ಬಿಟ್ಟು ನಾವು ದಂಡಿ ಕೂತ್ಕೊಂಡು ನಾವಿರ್ತಕ್ಕಂಥ ಎಲ್ಲ ರೈತರು ಹೋರಾಟ ಮಾಡಿದ್ರಿ, ಬರೀ ಇಪ್ಪತ್ತು ಲಕ್ಷ ಮಾಡಿದ್ರು, ಮತ್ತೆ ಮಾಡ್ತೀನಿ ಅಂದ್ರು ಮಾಡ್ಲಿಲ್ಲ. ಅವ್ರು ಬೇಗ ಬೇಗ ಹಣವನ್ನ ಬಿಡುಗಡೆ ಮಾಡಬೇಕು ಮತ್ತೆ ಭೂದರವನ್ನು ಹೆಚ್ಚುವರಿ ಮಾಡ್ಬೇಕಂತ ನಾನು ಈ ಕೆ ಡಿ ಬಿ ಇರ್ಬೋದು, ಸಹಕಾರ ಇದು ಸರ್ಕಾರ ಇರ್ಬೋದು, ಇವರಿಗೆಲ್ಲ ಮತ್ತೊಮ್ಮೆ ಮನವಿಯನ್ನ ಮಾಡ್ಲಿಕ್ಕೆ ನಾನು ಬಯಸ್ತೀನಿ.
ಎಲ್ಲ ವಿಚಾರನೂ ಏನು ಹೇಳಿದ್ದಾರೆ ಅದಕ್ಕೆಲ್ಲ ನಮಗೂ ಸಮ್ಮತ ಒಪ್ಕೊಂಡಿದ್ದೀನಿ.
ಬರ್ತಾವ್ರು ಬರ್ತಾವ್ರೆ, ಎರಡು ನಿಮಿಷ ರೈಲ್ವೆ ಸ್ಟೇಷನಿಂದ ಬರ್ತಾವ್ರೆ.
ಯಾಕಂದರೆ ಅಲ್ಲೆಲ್ಲ ನಡೀತಾ ಇರೋ ವಿಚಾರಗಳು ನಾವು ಒಂದು ವರ್ಷದಿಂದನೂ ನಾವು ಹೋರಾಟ ಮಾಡಿ ಎಲ್ಲ ನೀವೆಲ್ಲ ನೋಡಿದ್ದೀರಿ.
ಅಲ್ಲೇ ಇದೆ.
ಆ ವಿಚಾರವಾಗಿ ಈಗ ಅಲ್ಲಿ ನಡೀತಾ ಇರೋ ಪ ವಿಚಾರಗಳನ್ನ ಆನಂದ್ ಮೂರ್ತಿ ಸ್ಪಷ್ಟವಾಗಿ ವಿವರಣೆ ಕೊಟ್ಟಿದ್ದಾರೆ. ನಾನು ಹೇಳ್ಬೇಕಂತಂದರೆ ಈಗ ಜಮೀನು ಹೋಗ್ಬಿಡ್ತು, ಹೋದ್ಮೇಲೆ ಪರಿಹಾರ ತೊಗೊಬೇಕು, ಅದಕ್ಕೊಂದು ಕಗ್ಗಂಟು. ಎರಡನೇದು ಅವರೇ ಹೇಳ್ತಾರೆ, ಒಂದು ಎಕರೆಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಅಡಿ ಜಾಗ ರೈತರಿಗೆ ಬಿಟ್ಕೊಡ್ತಾರೆ. ಆ ಬಿಟ್ಕೊಡೋಂಥ ವಿಚಾರದಲ್ಲಿ ನಾನೇ ರೈತ, ನಾನು ಜಮೀನನ್ನ ನಾನು ದುಡ್ಡು ತೊಗೊಳಲ್ಲ, ನಾನು ಜಾಗ ತಗೊತೀನಿ ಅಂತ ನಾನು ಫೈಲ್ ಮೂವ್ ಮಾಡಿಸ್ತೀನಿ. ಆ ಫೈಲ್ ಮೂವ್ ಮಾಡಿಸಿ ಇದುವರೆಗೂ ಎಂಟು ತಿಂಗಳಾಗೈತೆ, ನನ್ನ ಕೈ ಮಾಡ್ಸೋಕ್ಕೆ ಆಗ್ತಾಯಿಲ್ಲ. ಅಷ್ಟು ಉಸಿರು ಕಟ್ಟಿದ ವಾತಾವರಣ ಅಲ್ಲಿ. ನಂದೇ ಡಾಕ್ಯುಮೆಂಟ್ನ ಅದ್ರಲ್ಲಿ ಹಾಕಿರ್ತೀನಿ, ಒಂದು ಪತ್ರ ಇರ್ತದೆ, ಕ್ರಯ ಪತ್ರ ಇರ್ತದೆ, ಅದನ್ನು ಕಿತ್ತು ಬಿಸಾಕ್ತಾರೆ. ಕಿತ್ತು ಬಿಸಾಕಿ ಆ ಫೈಲು ಮುಚ್ಚಕ್ಕೆ ಬಿಡ್ತಾರೆ. ಒಂದು ತಿಂಗಳಾಗ್ಯದ ಒಬ್ಬ ಇಂಜಿನಿಯರ್, ಈಗಿರೋ ಇಂಜಿನಿಯರು ಮಾರುತಿ ಅಂತ ಅವ್ರ ಹೆಸರು, ಒಂದು ತಿಂಗಳು ಫೈಲೇ ಮಚ್ಚಿಕ್ಬಿಟ್ರು. ಕೇಳಿದ್ರೆ ಹೆಡ್ ಆಫೀಸ್ಗೆ ಹೋಗೈತೆ, ಇಲ್ಲೋಗೈತೆ, ಅಲ್ಲೋಗೈತೆ. ನಾನು ಪ್ರತಿ ಸಲ ದಿನ ಎಷ್ಟು ಸರಿ ಹೋಗೋಕ್ಕಾಗ್ತದೆ ಕೆ ಡಿ ಬಿಗೆ? ಐವತ್ತು ಕಿಲೋಮೀಟ್ರ್ ಐತೆ. ಐವತ್ತು ಕಿಲೋಮೀಟ್ರಲ್ಲಿ ನಾನು ಬಸ್ ಹಿಡ್ಕೊಂಡು ಹೋಗಿ ಅಲ್ಲಿ ಹೋಗೋಷ್ಟ್ರೊಳಗಡೆ ಮಧ್ಯಾಹ್ನ ಒಂದು ಒಂದೂವರೆ ಆಗ್ತದೆ. ಅಷ್ಟೊತ್ತು ಅಧಿಕಾರಿಗಳೇ ಇರೋಲ್ಲ, ಹೊರ್ಟೋಗ್ತಾರೆ. ಇಂಜಿನಿಯರ್ ಮೀಟ್ ಮಾಡೋಣ ಅಂತ ಹೋದರೆ ಇಂಜಿನಿಯರ್ ಸಿಕ್ಕಲ್ಲ. ಅದು ನೆಕ್ಸ್ಟ್ ಹೋದರೆ ಎ ಡಬಲ್ ಇ ಮೀಟ್ ಮಾಡಬೇಕು, ಅವರು ಸಿಗಲ್ಲ. ಅದು ಬಿಟ್ಟರೆ ಇಂಜಿನಿಯರ್, ಅವ್ರು ಬಿಟ್ಟರೆ ಕೇಸ್ ವರ್ಕರು, ಇವ್ರು ಯಾರು ಸಿಗೋದೇ ಇಲ್ಲ. ಮತ್ತು ನಾನೊಬ್ಬ ರೈತ ಆಗಿ ಎಂಟು ತಿಂಗಳಿಂದ ನನ್ನ ಕೈಗೆ ಕೆಲಸ ಮಾಡ್ಕೊಳಕ್ಕಾಗಿಲ್ಲ ಅಂದಮೇಲೆ ಪ್ರತಿ ಇದಿಲ್ಲ ಇದರಲ್ಲೂ ಹಣ, ಉಸಿರು ಕಟ್ಟದ ವಾತಾವರಣ ಅಂದರೆ ಹಣ ಇಲ್ಲ ಅಂದರೆ ನಮ್ಮ ಫೈಲ್ ಮುಂದಕ್ಕೆ ಹೋಗಲ್ಲ. ಇದು ಅಲ್ಲಿ ಇರೋ ಪರಿಸ್ಥಿತಿ. ಹಿಂಗಾದರೆ ನಮ್ಮ ರೈತರು ಹೆಂಗೆ ದುಡ್ಡು ಕೊಟ್ಟು ಜಮೀನು ಹೆಂಗೆ ಮಾಡ್ಕೊತಾರೆ? ಅವ್ರು ಸಿಕ್ಕಿದಾಗ ಹೇಳ್ತಾರೆ, ಭಾಷಣದಾಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕರೆದಾಗ ನಿಮಗೆ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಅಡಿ ಒಂದು ಎಕರೆಗೆ ನಿಮ್ಗೆ ಫ್ರೀಯಾಗಿ ನಾವು ಕೊಟ್ಬಿಡ್ತೀವಿ. ಏನು ಹಿಂಗೆ ಎಂಟು ತಿಂಗಳಾದರೂ ಕೊಡ್ದಿರೋ ನಮ್ಮದೇ ದಾಖಲೆಗಳನ್ನಾದ್ರೂ ಕಿತ್ತಾಕೋದು, ಈ ಫೈಲ್ ಇಲ್ಲ ಅಂತ ವಾಪಸ್ ಹಾಕೋದು. ಇಲ್ಲಿಂದ ಹೆಡ್ ಆಫೀಸ್ಗೆ ಹೋಗ್ತದೆ ಫೈಲು. ಏನು ಅರವಿಂದ ಭವನದಿಂದ ಫೈಲು ಎಲ್ಲ ಬಿಲ್ಟಪ್ ಆಗಿ ಇಲ್ಲಿ executive engineer, engineer, A double ಇವರೆಲ್ಲ ಫೈಲ್ ಪುಟಪ್ ಮಾಡಿಬಿಟ್ಟು ಹೆಡ್ ಆಫೀಸ್ ಕಳಿಸ್ತಾರೆ. ಹೆಡ್ ಆಫೀಸ್ ಹತ್ರ ಲೀಗಲ್ ಒಪಿನಿಯನ್ನು, ರಿಟೈರ್ಡ್ ಜಡ್ಜ್ ಇರ್ತಾರೆ, ಅಲ್ಲಿ ಲೀಗಲ್ ಒಪಿನಿಯನ್ನು. ಅಲ್ಲಿ ಲೀಗಲ್ ಒಪಿನಿಯನ್ ಆದರೆ ಅಲ್ಲಿ ಏನಾದರೂ ಹ್ಞೂ ಬೇಕಾಗಿ ನಾವು ಹೋಗಲ್ಲಿ ಮಾತಾಡಿ ನೋಡಿಲ್ಲ ಅಂದರೆ ಆ ಫೈಲಲ್ಲಿ ಡಾಕ್ಯುಮೆಂಟ್ ಕಿತ್ತು ಬಿಸಾಕ್ತಾರೆ, ಆ ಫೈಲು ಮಚ್ಚಿಕ್ತಾರೆ, ಏನೋ ಒಂದು ಕಾರಣ ಹಾಕ್ಬಿಟ್ಟು ವಾಪಸ್ ಬಿಸಾಕ್ತಾರೆ. ಅಲ್ಲಿಂದ ಚೀಫ್ ಸೆಕ್ರೆಟರಿ ಮಹೇಶ್ವರ್ ಹತ್ರ ಹೋಗ್ತದೆ ಫೈನಲ್ ಅಂತ ಅವರು ಸೈನ್ ಹಾಕೋದು. ಪ್ರತಿಯೊಂದು ಇಂಚಿಂಚಿಗೂ ಇಂಚಿಂಚಿಗೂ ಹೋಗಿ ಮಾತಾಡಿ ನಾವೇನ ಬ ನೋಡ್ಬೇಕ ನೋಡಿಲ್ಲ ಅಂದರೆ ಫೈಲ್ ಆಗೋದೇ ಇಲ್ಲ. ಎಂಟು ತಿಂಗಳಾಗಿ ಇವಕ್ಕೂ ನನ್ನ ಕೈ ಮಾಡ್ಸ್ಕೊಳಕ್ಕಾಗಿಲ್ಲ. ಅಲ್ಲಿ ಈ ಥರ ಉಸುರು ಕಟ್ಟೋದು ವಾತಾವರಣ ಇದೆ. ಹಂಗಾಗಿ ನಾನು ನಿಮ್ಮ ಮೂಲಕ ಅವ್ರಿಗೆ ಹೇಳೋದು ಏನಂದರೆ, ಇಂಥ ವಿಚಾರಗಳನ್ನ ಅಧಿಕಾರಿಗಳು ಮೇಲ್ವರ್ಗದವರು ಅಲ್ಲಿ ಸರಿಪಡಿಸ್ಬೇಕು ಅನ್ನೋದು ನನ್ನ ಒಂದು ಮನವಿ.